ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವೆಳೆದು ಎಲ್ಲ ಸುಜನರಿಗೆ ಹರುಷವ ಬೀರಿದ. ಪಾಂಡವರು ರಾಜಕೀಯ ಮರ್ಯಾದೆಯಿಂದ ಸಹಿತರಾಗಿ ಹಸ್ತಿನಾವತಿಗೆ ಬರ್ತಾರೆ. ಪಾಂಡವರ ಸ್ವಾಗತಕ್ಕಾಗಿ ಭೀಷ್ಮ, ದ್ರೋಣ, ವಿದುರ ಹಾಗೂ ದುರ್ಯೋಧನ ಕೆಲವು ತಮ್ಮಂದಿರು, ಧೃತರಾಷ್ಟ್ರ, ಗಾಂಧಾರಿ ಮಹಾ ಅವರನ್ನು ಸ್ವಾಗತಿಸಲು ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಇವರೆಲ್ಲ ಚಾಂಡಾಳ ಚೌಕಳಿಗೆ ಬರಲಿಲ್ಲ. ಕುಂತಿಯು ದ್ರೌಪದಿಯನ್ನು ಕರೆದು ಧೃತರಾಷ್ಟ್ರ ಗಾಂಧಾರಿಯ ಆಶೀರ್ವಾದಕ್ಕಾಗಿ ಅವರ ಮನೆಗೆ ಬಂದಳು. ದ್ರೌಪದಿ ಎಲ್ಲಿ ಇರುತ್ತಿದ್ದಳೋ ಅಲ್ಲಿ ಒಂದು ಸುತ್ತಲೂ ಒಂದು ಯೋಜನ ಅಂದರೆ 12 ಮೈಲುಗಳವರೆಗೆ ನೀಲೋತ್ಪಲ ರಾತ್ರಿ ವಿಕಾಸಿನಿ ಕಮಲದ ಸುಗಂಧ ಇರ್ತಾಯಿತ್ತು, ಎಲ್ಲ ಕಡೆಗೆ ಹರಡ್ತಾ ಇತ್ತು ಅದು. ಹೀಗಾಗಿ ಅವಳಿಗೆ ಯೋಜನಗಂಧ ಎಂಬ ಹೆಸರೂ ಇತ್ತು. ಅದೇ ವೇಳೆಗೆ ಕೃಷ್ಣ ಬಲರಾಮ, ವೇದವ್ಯಾಸರು ಕೂಡ ಹಸ್ತಿನಾವತಿಗೆ ಬರ್ತಾರೆ. ಕೃಷ್ಣ ಬಲರಾಮರನ್ನು, ತಿರುಗಿ ಬಂದ ಪಾಂಡವರನ್ನು, ಜಗದೇಕ ಸುಂದರಿಯಾದ ದ್ರೌಪದಿಯನ್ನು ನೋಡಲು ಊರಿನ ಜನರೆಲ್ಲ ತಮ್ಮ ಮಾಳಿಗೆಯ ಮೇಲೆ ನಿಂತು ಇವರ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡ್ತಾಯಿದ್ರು. ಮೊದಲೇ ಅತೀ ಸುಂದರರಾದ ಪಾಂಡವರನ್ನು, ಕೃಷ್ಣ ಬಲರಾಮರನ್ನು ಮತ್ತು ದ್ರೌಪದಿಯನ್ನು ಸ್ವಾಗತಿಸಲು ಹಸ್ತಿನಾವತಿಯ ಜನರೆಲ್ಲ ತಮ್ಮ ಮನೆಗಳನ್ನು ಅಲಂಕರಿಸಿ ದೀಪದ ಸಾಲುಗಳನ್ನು ಇಟ್ಟು, ದೀಪ ಹಚ್ಚಿ ದೀಪ ಸಾಲುಗಳನ್ನಿಟ್ಟು ಇಂದೇ ದೀಪಾವಳಿ ಬಂತೇನೋ ಅನ್ನುವಂತೆ ಸಂತಸದಿಂದ ಹಸ್ತಿನಾವತಿಯನ್ನು ದೀಪದ ಸಾಲುಗಳಿಂದ ಬೆಳಗ್ತಾರೆ. ಧೃತರಾಷ್ಟ್ರನ ಅರಮನೆ ಬಹು ದೊಡ್ಡದಾಗಿತ್ತು. ಧೃತರಾಷ್ಟ್ರ ಪಾಂಡವ ಕೃಷ್ಣಾದಿಗಳನ್ನು ತಮ್ಮ ಮನೆಯಲ್ಲಿಯೇ ವ್ಯವಸ್ಥೆ ಮಾಡಿ ಇಟ್ಟುಕೊಂಡನು. ಪಾಂಡವರು ತಿರುಗಿ ಬಂದದ್ದು ಗಾಂಧಾರಿಗೆ ಸಂತೋಷಕರವಾಗಿದ್ದರೂ ಸಹ ನನ್ನ ಮಗ ದುರ್ಯೋಧನ ಹಾಗೂ ದುಶ್ಯಾಸನರು ಸ್ವಭಾವತಃ ಅತಿಯಾದ ದುಷ್ಟರಾಗಿದ್ದಾರೆ.
ದ್ರೌಪದಿ ತಮಗೆ ಸಿಗಲಿಲ್ಲ ಎಂಬ ಅಪಮಾನ ಹಾಗೂ ಸಿಟ್ಟಿನಿಂದ ಕುದೀತಾ ಇದ್ದಾರೆ. ನನ್ನ ಮನೆಯಲ್ಲಿರುವ ದ್ರೌಪದಿಯನ್ನು ನೋಡಿ ತಮ್ಮ ದುಷ್ಟ ಸ್ವಭಾವದಿಂದ ಏನಾದರೂ ಕಿತಾಪತಿ ಮಾಡಿಯಾರು, ಹಾಗೇನಾದರೂ ಅವರು ಮಾಡಿದರೆ ಪಾಂಡವರು ನನ್ನ ಮಗನನ್ನು ಉಳಿಸೋದಿಲ್ಲ ಎಂಬ ಭಯದಿಂದ ಕುಂತಿಯನ್ನು ಕರೆದು, ಕುಂತಿ, ನಿನ್ನ ಪರಿವಾರ ದೊಡ್ಡದು, ಆದ್ದರಿಂದ ನಿಮ್ಮ ಮನೆಯಲ್ಲಿಯೇ ನೀವು ಇರುವುದು ಲೇಸು. ಎಷ್ಟಾದರೂ ಇದು ಬೇರೆಯವರ ಮನೆ, ನಿನ್ನ ಸೊಸೆಗೂ ಸಂಕೋಚವಾಗಬಹುದು. ಆದ್ದರಿಂದ ನಿಮ್ಮ ಮನೆಗೆ ಹೋಗಿ ನಿಸ್ಸಂಕೋಚವಾಗಿ ಇರಿ ಎಂದು ಹೇಳಿ ನೀನು ಆಗಾಗ ಬಂದು ನನ್ನನ್ನು ಭೇಟಿಯಾಗು. ಕುಂತಿಗೆ ಗಾಂಧಾರಿಯ ಮಾತಿನ ರಹಸ್ಯ ಅರ್ಥ ಆಗುತ್ತೆ. ಪಾಂಡವರು ಪಾಂಡುರಾಜನ ಅರಮನೆಗೆ ತಿರುಗಿದರು. ಪಾಂಡುರಾಜನ ಅರಮನೆಯಲ್ಲಿ ಹಲವು ದಿನ ಶ್ರೀಕೃಷ್ಣ, ವೇದವ್ಯಾಸರು, ಬಲರಾಮ ಇವರೆಲ್ಲರೂ ಇದ್ದರು. ದಿನಾಗಲೂ ಅನೇಕ ಶಾಸ್ತ್ರಗಳ ವಿಷಯಗಳ ಚರ್ಚೆ, ಪುರಾಣಗಳಲ್ಲಿರುವ ಮನೋಹರವಾದ ಕಥೆಗಳು ಹಾಗೂ ಸಮಸ್ಯೆಗಳ ಚರ್ಚೆಗಳು ನಡೀತಾ ಇತ್ತು. ಭಗವಂತ ಶ್ರೀಹರಿಯು ವ್ಯಾಸ ಹಾಗೂ ಶ್ರೀಕೃಷ್ಣ ರೂಪದಿಂದ ಇರಲು ಆ ದಿನಗಳು ಅತ್ಯಂತ ಆನಂದದಿಂದ ಕಳೆದು ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅನಂತರ ಇದೇ ವೇಳೆಗೆ ಕಾಶಿರಾಜನ ಮಗಳಾದ ಭಾನುಮತಿಯ ಸ್ವಯಂವರ ನಡೆದಾಗ ದುರ್ಯೋಧನನು ಭಾನುಮತಿಯನ್ನು ಅಪಹರಿಸ್ತಾನೆ. ಅನೇಕ ರಾಜರು ಅದನ್ನು ವಿರೋಧ ಮಾಡಿದರೂ ಸಹ ಕರ್ಣನು ತನ್ನ ಪರಾಕ್ರಮವನ್ನು ತೋರಿದರೂ ಸಹ ಜರಾಸಂಧನು ರುದ್ರದೇವರ ವರದಿಂದ ಕೌರವರನ್ನು ಕರ್ಣನನ್ನು ಸೋಲಿಸಿ ಕಾರಾಗೃಹದಲ್ಲಿಡ್ತಾನೆ. ಆಗ ಭೀಷ್ಮದ್ರೋಣರು ಹಾಗೂ ಧೃತರಾಷ್ಟ್ರ ವಿದುರರು ಭೀಮನಿಗೆ ಬಂದು ಪ್ರಾರ್ಥನೆ ಮಾಡ್ತಾರೆ. ದುರ್ಯೋಧನಾದಿಗಳು ಎಷ್ಟಾದರೂ ನಿಮ್ಮ ದೊಡ್ಡಪ್ಪನ ಮಕ್ಕಳು, ನಿಮಗೂ ಅವರಿಗೂ ಮತಭೇದವಿದ್ದರೂ ಸಹ ಈಗ ಕುರುಕುಲದ ಮೇಲೆ ಸಂಕಟ ಬಂದಿದೆ, ಅವರನ್ನು ಬಿಡಿಸಿಕೊಂಡು ಬಾ ಎಂದು ಹೇಳಿದರು. ಹಿರಿಯರ ಮಾತಿಗೆ ಭೀಮಸೇನ ಒಪ್ಪಿಕೊಂಡು ಜರಾಸಂಧಾದಿಗಳನ್ನು ಸೋಲಿಸಿ ಕೌರವರನ್ನು ಕರ್ಣನನ್ನು ಬಿಡಿಸಿ ಭಾನುಮತಿಯನ್ನು ಸಹ ಹಸ್ತಿನಾವತಿ ಕರ್ಕೊಂಡು ಬರ್ತಾರೆ. ದ್ರೌಪದಿಯನ್ನು ಪಾಂಡವರು ಕರೆದುಕೊಂಡು ಬರುವಾಗ ಎಂಥ ವಿಜೃಂಭಣೆ ಇತ್ತೋ ಅದರ ವಿರುದ್ಧವಾಗಿ ದುರ್ಯೋಧನಾದಿಗಳು ಸೋತು ಭೀಮನಿಂದ ಬಿಡಿಸಲ್ಪಟ್ಟ ನಗರ ಪ್ರವೇಶ ಮಾಡಿದಾಗ ಹಸ್ತಿನಾವತಿಯ ಜನರೆಲ್ಲ ಭಾನುಮತಿಯನ್ನು ನೋಡಲು ಮಾಳಿಗೆಯ ಮೇಲೆ ನಿಂತಿದ್ದರೂ ಪರಾಜಯದಿಂದ ಮೊದಲೇ ದುಃಖಿತರಾಗಿ ಭೀಮನಿಂದ ನಾವು ಉಳಿಯಬೇಕಾಗಿತ್ತಲ್ಲ ಎಂಬ ಅಪಮಾನದಿಂದ ನಿರ್ವಿಣ್ಯರಾಗಿ ತಲೆ ಕೆಳಗೆ ಮಾಡಿ ಕುಳಿತುಕೊಂಡಿದ್ದರು.
ಜನರೆಲ್ಲ ಕೌರವರ ಜಯ ಜಯಕಾರ ಮಾಡದೆ ಭೀಮನಿಗೆ ಜಯವಾಗಲಿ, ಭೀಮನಿಗೆ ಜಯವಾಗಲಿ ಎಂದು ಹೇಳುತ್ತಾ ಕರ್ಣ ದುರ್ಯೋಧನಾದಿಗಳು ನಾವು ವೀರರೋ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದರು. ಈಗಲಾದರೂ ಭೀಮನಿಂದ ಉಳಿದು ಬಂದಿದ್ದಾರೆ, ನೋಡಿರಿ ಅವರ ಪರಾಜಿತ ಒಣಗಿ ಹೋದ ಮುಖವನ್ನು ನೋಡಿರಿ ನೋಡಿರಿ ಎಂದು ತಮಾಷೆ ಮಾಡ್ತಾಯಿದ್ರು. ಈ ಘಟನೆ ಆದ ನಂತರ ಇನ್ನು ಪಾಂಡವರು ನಮ್ಮನ್ನು ಪೂರ್ತಿಯಾಗಿ ತಿರಸ್ಕಾರದಿಂದ ನೋಡುತ್ತಾರೆ, ಪ್ರಜೆಗಳು ನಮಗೂ ಮರ್ಯಾದೆ ಕೊಡೋದಿಲ್ಲ ಎಂದು ತಿಳಿದು ಧೃತರಾಷ್ಟ್ರನಿಗೆ ಪಾಂಡವರನ್ನು ಊರ ಹೊರಗೆ ಕಳಿಸು ಎಂದು ದುಂಬಾಲು ಬೀಳ್ತಾರೆ. ಧೃತರಾಷ್ಟ್ರನಿಗೂ ಪಾಂಡವರು ಇಲ್ಲೇ ಇದ್ದರೆ ನನ್ನ ಮಕ್ಕಳನ್ನು ಯಾರೂ ಕೇಳೋದಿಲ್ಲ, ಎಲ್ಲರೂ ತಿರಸ್ಕರಿಸ್ತಾರೆ, ಆದ್ದರಿಂದ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಕಳಿಸುವುದೇ ಸರಿ ಎಂದು ವಿಚಾರ ಮಾಡ್ತಾನೆ. ಆಗ ಭೀಷ್ಮಾಚಾರ್ಯರು ಸಹ ನಾನು ಇವರಿಬ್ಬರನ್ನು ಸರಿಯಾಗಿ ನೋಡಿಕೊಳ್ಳುತ್ತೇನೆ, ಇವರಲ್ಲಿ ಜಗಳವಾಗದಂತೆ ನೋಡಿಕೊಳ್ಳುತ್ತೇನೆ, ಪೂರ್ವಜರಿಂದ ಬಂದ ಕುರುರಾಜ್ಯವನ್ನು ವಿಭಾಗ ಮಾಡುವುದು ಬೇಡ ಎಂದು ಅನ್ನಬೇಕಾಗಿತ್ತು. ಆದರೆ ಅವರು ಇದಾವುದು ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ ತಾನು ಉದಾರವಾದಿ ಮಾತು ಕೊಟ್ಟಂತೆ ಪ್ರತಿಜ್ಞೆ ಮಾಡಿದಂತೆ ಕುರುರಾಜನ ಸಿಂಹಾಸನದಲ್ಲಿ ಕುಳಿತ ಧೃತರಾಷ್ಟ್ರನ ಮಾತಿನ ವಿರುದ್ಧ ಹೋಗುವುದಿಲ್ಲ ಎಂಬ ತಮ್ಮ ಜೊಳ್ಳು ಪ್ರತಿಜ್ಞೆಯ ಪ್ರತಿಪಾದನೆಗಾಗಿ ರಾಜ್ಯ ವಿಭಜನೆಯಂತಹ ವಿನಾಶಕಾರಿ ವಿಚಾರಕ್ಕೆ ಒಪ್ಪಿಗೆ ಕೊಟ್ಟುಬಿಡ್ತಾರೆ. ಅಖಂಡ ರಾಜ್ಯವು ಯಾವಾಗಲೂ ಸುರಕ್ಷಿತವಾಗಿರುತ್ತೆ. ಅದು ಖಂಡ ಖಂಡವಾದರೆ ಆಂತರಿಕ ಶತ್ರುಗಳೇ ನಮ್ಮನ್ನು ಛೇದಿಸುತ್ತಾರೆ, ಪೀಡಿಸುತ್ತಾರೆ. ಆದ್ದರಿಂದ ಅಖಂಡ ರಾಜ್ಯದ ವಿಭಜನೆ ಯೋಗ್ಯವಲ್ಲ ಎಂದು ಪ್ರಾಚೀನ ನೀತಿ ಇದ್ದರೂ ಸಹ ಈಗಿನ ಕಾಲದ ಭಾರತ ವಿಭಜನೆ ಕಾರಣರಾದ ಸ್ವಾರ್ಥಿಗಳಾದ ನೆಹರು ಗಾಂಧಿಗಳಂತೆ ಕುರುರಾಜ್ಯದ ವಿಭಜನೆಗೆ ಪಿತಾಮಹನೆಂದೆನಿಸಿದಂತಹ ಭೀಷ್ಮರ ಅನುಮತಿಯನ್ನು ಕೊಡ್ತಾರೆ. ಕುರುರಾಜ್ಯ ಅತ್ಯಂತ ಸಮೃದ್ಧವಾದ ವಿಶಾಲವಾದ ರಾಜ್ಯ. ಪಾಂಡುರಾಜ ರಾಜನಾಗಿರುವಾಗ ಬೆಳೆಸಿದ ರಾಜ್ಯ, ಅಸಂಖ್ಯ ರಾಜರು ಕೊಟ್ಟ ಕಪ್ಪು ಕಾಣಿಕೆಗಳಿಂದ ಸಮೃದ್ಧವಾದ ರಾಜ್ಯ. ಧೃತರಾಷ್ಟ್ರನಿಗೆ ಅರ್ಧ ಸಂಪತ್ತಿ ಎಲ್ಲ ಕೊಡಬೇಕಲ್ಲ ಎಂದು ಸಂಕಟವಾಯಿತು. ಹಿಂದೆ ಕಣಿಕ ಎಂಬ ಬ್ರಾಹ್ಮಣನು ಮೋಸದಿಂದ ಕೂಡಿದ ರಾಜನೀತಿಯನ್ನು ಧೃತರಾಷ್ಟ್ರನಿಗೆ ಉಪದೇಶಿಸಿದ್ದರು ಅವರು. ಆ ದುಷ್ಟ ನೀತಿಯಲ್ಲಿ ಇನ್ನೂ ದುಷ್ಟತೆಯನ್ನು ಸೇರಿಸಿ ಶಕುನಿಯು ಇನ್ನೊಂದು ಮೋಸದಿಂದ ಕೂಡಿದ ಶತ್ರುಗಳನ್ನು ಉಪಾಯದಿಂದ ಕೊಲ್ಲುವ ಮೇಲೆ ಒಳ್ಳೊಳ್ಳೆ ಮಾತಾಡಿ ಹಿಂದಿನಿಂದ ಬೆನ್ನಿಗೆ ಚೂರಿ ಚುಚ್ಚುವ ಮೂಮೆ ರಾಮ್ ಬಗಲ್ ಮೇ ಚೂರಿ ಎಂಬಂತೆ ದುಷ್ಟ ಶಕುನ ನೀತಿಯನ್ನು ರೂಪಿಸಿದ್ದನು. ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿಗಳು ಕುಳಿತು ಪಾಂಡವರಿಗೆ ರಾಜ್ಯದ ಯಾವ ಭಾಗವನ್ನು ಕೊಡಬೇಕೆಂದು ಕುಮಂತ್ರಣೆ ನಡೆಸಿದರು.
ಕುರುರಾಜ್ಯ ಅಥವಾ ಹಸ್ತಿನಾವತಿಯ ಈಶಾನ್ಯದಲ್ಲಿ ಖಾಂಡವಪ್ರಸ್ಥ ಎಂಬ ದಟ್ಟ ಅಡವಿಯ ವಿಶಾಲವಾದ ಅರ್ಧ ರಾಜ್ಯದಷ್ಟು ವ್ಯಾಪಿಸಿದ ಭೂಮಿ ಇತ್ತು. ಅಲ್ಲಿ ಕಳ್ಳಕಾಕರರು, ಉಗ್ರವಾದ ಅನೇಕ ಪ್ರಾಣಿಗಳು, ತಕ್ಷಕನೇ ಮೊದಲಾದ ನಾಗಜಾತಿಯ ಜನರು ವಾಸಿಸ್ತಾ ಇದ್ರು. ಅದರಲ್ಲಿ ನಾಗಕುಲದ ಅನೇಕ ವೀರರು ಯಾವಾಗಲೂ ಕುರುರಾಜ್ಯದ ಶತ್ರುಗಳಾಗಿದ್ದರು. ಅವರು ಮಹಾಪರಾಕ್ರಮಿಗಳು. ಅವರನ್ನು ನಿಯಂತ್ರಿಸಲು ಭೀಷ್ಮ ದ್ರೋಣಾದಿಗಳಿಗೂ ಆಗಿರಲಿಲ್ಲ. ಈ ಭಾಗವನ್ನು ಪಾಂಡವರಿಗೆ ವಿಭಾಗ ಮಾಡಿಕೊಟ್ಟರು. ಆ ದುಷ್ಟ ಪ್ರಾಣಿಗಳು, ರಾಕ್ಷಸರು, ಅಸುರರು, ವಿಶೇಷವಾಗಿ ನಾಗಜಾತಿಯ ವೀರರ ಜೊತೆಯಲ್ಲಿ ಸಂಘರ್ಷ ಮಾಡುತ್ತಾ ಪಾಂಡವರು ತಾವೇ ನಾಶ ಹೊಂದರು ಎಂದು ಕುಮಂತ್ರಣ ಮಾಡಿದರು. ಇಲ್ಲಿ ಇನ್ನೊಂದು ರಹಸ್ಯವಿತ್ತು. ನಾಗಕನ್ನಿಕೆಯರು ಸುಂದರಿಯರು. ಧೃತರಾಷ್ಟ್ರ ತನ್ನ ತಾರುಣ್ಯದಲ್ಲಿ ತನ್ನ ಸೇನಾಪತಿಗಳಿಂದ ನೂರಾರು ನಾಗಕನ್ನಿಕೆಯರನ್ನು ಬಲಾತ್ಕಾರದಿಂದ ತನ್ನ ಅಂತಃಪುರಕ್ಕೆ ಸೇರಿಸಿಕೊಂಡಿದ್ದ. ಹೀಗಾಗಿ ನಾಗವಂಶದವರಿಗೆ ಧೃತರಾಷ್ಟ್ರ ಹಾಗೂ ಕುರುಕುಲದ ಮೇಲೆ ಬಹಳ ಸಿಟ್ಟು ಇತ್ತು. ಬಲಿಷ್ಠರಾದ ಅವರ ಕ್ರೋಧಾಗ್ನಿಯ ಬೆಳ್ಳುರಿಯಲ್ಲಿ ಈ ಪಾಂಡವರನ್ನು ನೂಕಿದ್ರಾಯಿತು ಅಂತ ಹೇಳಿ ಖಾಂಡವ ಪ್ರಸ್ಥದ ಹೋಗುವ ದಾರಿಯಲ್ಲಿರುವ ಇಂದ್ರಪ್ರಸ್ಥವನ್ನು ಇವರಿಗೆ ರಾಜಧಾನಿಯನ್ನಾಗಿ ಕೊಟ್ಟರಾಯಿತು. ಇಂದಿನ ಹಳೆಯ ದಿಲ್ಲಿಯಲ್ಲಿರುವ ಪುರಾಣ ಪಾಂಡವ ಕಿಲಾ ಪ್ರದೇಶ ಇದು.
हॅलो.
ಇಷ್ಟೆಲ್ಲ ನಿರ್ಧಾರವಾದ ಮೇಲೆ ಒಂದು ದಿನ ಧೃತರಾಷ್ಟ್ರ ಧರ್ಮರಾಜನ್ನ ಕರೆದು ಭೀಷ್ಮ ದ್ರೋಣರ ಸಮ್ಮುಖದಲ್ಲಿ ಹೀಗೆ ಹೇಳ್ತಾನೆ: ಪಾಂಡವರೇ, ನೀವು ವೀರರು, ಪರಾಕ್ರಮಿಗಳು, ರಾಜ್ಯವನ್ನು ವಿಸ್ತಾರಗೊಳಿಸಲು ಸಮರ್ಥರಾಗಿರುವವರು.
तुमचा पुणे. आणि पाळायला बंदी आहे.
ಆದ್ದರಿಂದಾಗಿ ಇಂದ್ರಪ್ರಸ್ಥದ ಅರ್ಧ ರಾಜ್ಯದ ಮೇಲೆ
आणि तो हे असतो म्हणजे चावतो वाघ.
ನಿಮ್ಮನ್ನು ರಾಜನನ್ನಾಗಿ ಅಭಿಷೇಕ ಮಾಡುತ್ತೇನೆ.
हे माणसाला
ಆ ರಾಜ್ಯವನ್ನು ಸುಖವಾಗಿ ಆಳಿ. ಏಕೆಂದರೆ ನಿಮಗೂ ನನ್ನ ಮಕ್ಕಳಿಗೂ ಬಾಲ್ಯದಿಂದಲೂ ಹೊಂದಾಣಿಕೆ ಇಲ್ಲ.
कारण तो चिडला तर चावतो.
ಏಕೋ ನಿಮ್ಮಿಬ್ಬರ ಮಧ್ಯದಲ್ಲಿ ದ್ವೇಷದ ಉರಿ ಹೊತ್ತಿಕೊಂಡಿದೆ.
दात टाकतो.
ಅದು ಕುರುಕುಲವನ್ನು ನಾಶ ಮಾಡುತ್ತದೆ.
ते आहे खातो काय मोकळा नाही.
ಅದು ಕುರುಕುಲವನ್ನು ನಾಶ ಮಾಡುವುದು ಬೇಡ. ಪ್ರತ್ಯೇಕವಾಗಿದ್ದು ನೀವೊಬ್ಬರು ಸುಖವಾಗಿರಿ ಅಂತ ಹೇಳ್ತಾನೆ.
कारण काय, तो माणसाला माणसाला तरी चालेल, हा आरीत बिरीत विषारी नसतो तो.
ಧರ್ಮರಾಜನು ಈ ವಿಚಾರವನ್ನು ಭೀಮಾರ್ಜುನಿಗೆ ತಿಳಿಸಿದಾಗ ಅವರು ಕುರುಕುಲ ರಾಜ್ಯ ವಿಭಜನೆಗೆ ಸಮ್ಮತಿಯನ್ನು ಕೊಡಲಿಲ್ಲ, ವಿರೋಧ ಮಾಡಿದರು.
तो मांसाहारी प्राणी. त्याला
ಇದು ನಮ್ಮನ್ನು ಶತ್ರುಗಳ ಜೊತೆಗೆ ಯಾವಾಗಲೂ ಸಂಘರ್ಷ ಮಾಡುವಂತೆ ಮಾಡುವ ಕುತಂತ್ರ ಕುರುರಾಜ್ಯದ ಪಟ್ಟಾಭಿಷೇಕ
आणि दुसरं कोणी हे केलं तर म्हणा याची आहे वनरक्षक, वन विभाग आले त्याला बसत
ಪಟ್ಟಾಭಿಷೇಕ ರಾಜ್ಯ ನಮ್ಮಪ್ಪ ಪಾಂಡುರಾಜ ಧೃತರಾಷ್ಟ್ರನ ರಾಜಾಭಿಷಕ್ತನಾಗಿರುವನು ಎಂಬ ಘಟನೆಯೇ ನಡೆದಿಲ್ಲ.
आणि नुसतं बघायला आणायचं की त्याला नेऊन ठेवायचं, चालू करते.
ನಮ್ಮಪ್ಪ ಬದರಿಕಾಶ್ರಮಕ್ಕೆ ಹೋಗಿರುವಾಗ ನಾವು ಬರುವವರೆಗೂ ರಾಜ್ಯವನ್ನು ನೋಡಿಕೋ ಎಂದು ನೇಮಿಸಿ ಹೋಗಿದ್ದಾನೆ. ಧೃತರಾಷ್ಟ್ರನು ಕುರುರಾಜ್ಯದ ಯೋಗಕ್ಷೇಮ ನೋಡಿಕೊಳ್ಳುವ ಕೇವಲ ಸಂರಕ್ಷಕನು ಎಂದರೆ ಇಂದಿನ ಪರಿಭಾಷೆಯಲ್ಲಿ ಕೇವಲ ಕೇರ್ ಟೇಕರ್. ಅವನಿಗೆ ರಾಜ್ಯ ವಿಭಾಗ ಮಾಡುವ ಮತ್ತು ನಿನಗೆ ರಾಜ್ಯಾಭಿಷೇಕ ಮಾಡುವ ಯಾವ ಅಧಿಕಾರ ಇಲ್ಲ. ಸುಮ್ಮನೆ ನಮ್ಮಪ್ಪನ ರಾಜ್ಯವನ್ನು ನಮಗೆ ಒಪ್ಪಿಸಿಕೊಡು ಎಂದು ಹೇಳಪ್ಪ ಅಂಥೇಳಿ ಧರ್ಮರಾಜನು ಹೇಳ್ತಾರೆ. ನಾವು ಅದರ ಯೋಗಕ್ಷೇಮವನ್ನು ನೋಡ್ಕೊಳ್ತೇವೆ. ಹಿರಿಯರಾದ ಭೀಷ್ಮ ದ್ರೋಣಾದಿಗಳು ವಿರುದ್ಧ ಮಾಡಿದರೂ ಸಹ ಅವರಿಗೆ ಧರ್ಮದ ಸೂಕ್ಷ್ಮ ಹೇಳಿ ಒಪ್ಪಿಸ್ತೇವೆ ನಾವು. ದುರ್ಯೋಧನಾದಿಗಳೇ ಕ್ಷಣದಲ್ಲಿ ಪರಾಭವಗೊಳಿಸಿ ತಲೆ ಎತ್ತದಂತೆ ಮಾಡಿ ಸುಮ್ಮನಾಗಿಸ್ತೇವೆ ಎಂದು ಹೇಳ್ತಾರೆ. ಆಗ ಉದಾರಿಯಾದ ಧರ್ಮರಾಜನು ಹೇಳ್ತಾನೆ, ನಮ್ಮ ನಮ್ಮಲ್ಲಿ ಸಂಘರ್ಷಣ ಬೇಡ. ಅರ್ಧ ರಾಜ್ಯವನ್ನು ತೆಗೆದುಕೊಂಡು ವರ್ಣಾಶ್ರಮ ಧರ್ಮಗಳನ್ನು ಪರಿಪಾಲಿಸುತ್ತಾ ಸುಖಿಯಾಗಿರೋಣ ಅಂತ ಹೇಳ್ತಾನೆ. ಪರಮಾತ್ಮನ ಸಂಕಲ್ಪವನ್ನು ಬಲ್ಲ ಭೀಮಸೇನನು ಅನ್ಯಾಯಕ್ಕೆ ತನ್ನ ವಿರೋಧವನ್ನು ಮಾಡಿ ಸೂಚನೆ ಮಾಡಿ ಸುಮ್ಮನಾಗ್ತಾರೆ. ಶುಭ ಮುಹೂರ್ತದಲ್ಲಿ ಇಂದ್ರಪ್ರಸ್ಥ ರಾಜ್ಯದಲ್ಲಿ ಧರ್ಮರಾಜನ ರಾಜನನ್ನಾಗಿಯೋ ಹಸ್ತಿನಾವತಿಯಲ್ಲಿ ದುರ್ಯೋಧನನ್ನು ಯುವರಾಜನನ್ನಾಗಿಯೋ ರಾಜಾಭಿಷೇಕವನ್ನು ಧೃತರಾಷ್ಟ್ರ ಮಾಡ್ತಾನೆ. ಮೊದಲು ಹೇಳಿದಂತೆ ಈ ಕಾಡು ಪ್ರದೇಶದ ಅರ್ಧ ರಾಜ್ಯವನ್ನು ಮಾತ್ರ ಧರ್ಮರಾಜನಿಗೆ ಕೊಟ್ಟು ಹೊರತು ರಾಜ್ಯಕೋಶದಲ್ಲಿಯ ಒಂದು ದಮಡಿಯನ್ನು ಸಹ ಧೃತರಾಷ್ಟ್ರನ ಪಾಂಡವರಿಗೆ ಕೊಡೋದಿಲ್ಲ. ಶ್ರೀಕೃಷ್ಣ ಮಾತ್ರ ಇವರು ಹೊಸ ರಾಜ್ಯ ಕಟ್ಟಲಿ ಎಂದು 2000 ರಥಗಳ ತುಂಬಿ ಸುವರ್ಣ ನಾಣ್ಯಗಳನ್ನು, ನಾನಾ ಸಲಕರಣೆಗಳನ್ನು, ಶಸ್ತ್ರಾಸ್ತ್ರಗಳನ್ನು ಪಾಂಡವರಿಗೆ ಕೊಡ್ತಾನೆ. ನೋಡ್ರಿ, ಪರಮಾತ್ಮನಿಗೆ ತನ್ನ ಭಕ್ತರ ಮೇಲೆ ಎಷ್ಟು ಪ್ರೀತಿ ಇದೆ. ಪಾಂಡವರು ಆ ದಟ್ಟವಾದ ಖಾಂಡವ ಪ್ರಸ್ಥವೆಂಬ ಕಾಡನ್ನು ನಾಡನ್ನಾಗಿ ಪರಿಣಿಸಿದರೆ ಆ ಕಾಡಿನಲ್ಲೇ ಇರ್ತಾರೆ. ಆ ಕಾಡಿನಲ್ಲಿ ಹೇಗಿರ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ನಾಳಿನ ದಿವಸ ನೋಡೋಣಂತೆ. ಇಲ್ಲಿಗೆ ಇವತ್ತಿನ ಪ್ರವಚನ ಮುಗಿಸ್ತಾ ಇದ್ದೇನೆ. ಅದ್ಯ ಕಥಾ ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.